ನಮಸ್ಕಾರ ವೀಕ್ಷಕರೇ, gruha laxmi yojane ಆಗಿರಲಿ, ಶಕ್ತಿ ಯೋಜನೆ ಆಗಿರಲಿ, ಸೊ ಇವೆರಡು ಬಿಟ್ಟು ಇನ್ನು ಉಳಿದ ಮೂರು ಗ್ಯಾರಂಟಿಗಳ ಜೊತೆಗೆ ಸೊ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕಾದಿರುವಂತದ್ದು. ಸೊ ಈ ಒಂದು ಗ್ಯಾರಂಟಿಗಳನ್ನ ಬಂದ್ ಮಾಡ್ತಾರಾ ಇಲ್ವಾ, ಈ ಒಂದು ಶಾಸಕರಿಂದನೇ ಬಂದ್ ಮಾಡಿ ಅಂತ ಒಂದು ಅನೌನ್ಸ್ ಬಂದಿರುವಂತದ್ದು, ಮನವಿ ಕೊಟ್ಟಿರುವಂತದ್ದು ಸಿದ್ದರಾಮಯ್ಯನವರಿಗೆ. ಹಾಗಾದ್ರೆ ಸಿದ್ದರಾಮಯ್ಯನವರು ಏನ್ ಕೊಟ್ಟಿದ್ದಾರೆ ಮಾಹಿತಿ, ಗುಡ್ ನ್ಯೂಸ್ ಅನ್ನ ಕೊಟ್ಟಿರೋದು ವೀಕ್ಷಕರೇ ಸಿದ್ದರಾಮಯ್ಯನವರು. ಸೊ ಹಾಗಾದ್ರೆ ಅದು ಯಾವುದು ಗುಡ್ ನ್ಯೂಸ್, ಈ ಮಹಾಲಕ್ಷ್ಮಿ ಯೋಜನೆ ನಿಮ್ಗೆ ಬರತ್ವೋ ಇಲ್ವೋ, ಇದ್ರ ಬಗ್ಗೆ ನೀವು ಬಹಳಷ್ಟು ಜನ ಕನ್ಫ್ಯೂಷನ್ ಆಗಿದ್ದಾರೆ ಮಹಿಳೆಯರು. ಸೊ ಇದ್ರಗೋಸ್ಕರ ಕೂಡ ಈ ಒಂದು ವಿಡಿಯೋ ಮುಖಾಂತರ ಈ ಒಂದು ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ತುಂಬಾನೇ ಇಂಪಾರ್ಟೆಂಟ್ ಆದಂತಹ ಮಾಹಿತಿ ಇರುತ್ತೆ. 5 ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾಹಿತಿ ಇರುತ್ತೆ. ಈ ಕಡೆಗೆ ಒಂದು ಮಹಾಲಕ್ಷ್ಮಿ ಯೋಜನೆ ಬಗ್ಗೆನೂ ಕೂಡ ಮಾಹಿತಿ ಇರುತ್ತೆ. ಸೊ ತುಂಬಾನೇ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ ಇದೆ. ಕಂಪ್ಲೀಟ್ ಆಗಿ ವಿಡಿಯೋ ನಾವು ವಾಚ್ ಮಾಡಿ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ತಿಳ್ಕೊಳ್ಳಿ. ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಿದ್ರೆ ಏನೂ ಕೂಡ ಅರ್ಥ ಆಗಲ್ಲ ವೀಕ್ಷಕರ. ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಶ್ರಮಕ್ಕೆ ಒಂದು ನಮ್ಮ ಶ್ರಮಕ್ಕೆ ವೀಕ್ಷಕರೇ. ಸೊ ಈಗ ಡೈರೆಕ್ಟ್ ಆಗಿ ಪಾಯಿಂಟ್ಗೆ ಬಂದ್ಬಿಡೋಣ. ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಒಂದು ಅಮೌಂಟು ಇನ್ಮೇಲಿಂದ ನಿಲ್ಲಿಸ್ಬಿಡಿ ಅಂತ ಒಂದು ಮೇಲಿನ ಒಂದು ಶಾಸಕರಿಂದ, ಕಾಂಗ್ರೆಸ್ ಶಾಸಕರಿಂದಲೇ ಈ ಒಂದು ಮಾಹಿತಿ ಬಂದಿರುವಂಥದ್ದು. ಶಕ್ತಿ ಯೋಜನೆ ಕೂಡ ಬಂದ್ ಮಾಡಿ ಅಂತ ಮಾಹಿತಿ ಬಂದಿರುವಂಥದ್ದು. ಸೊ ಹಾಗಾದ್ರೆ ಇದಕ್ಕೆ ಸಿದ್ದರಾಮಯ್ಯನವರು ಉತ್ತರ ಏನ್ ಕೊಟ್ರು, ಅವ್ರು ಏನ್ ಕಾಂಗ್ರೆಸ್ ಒಂದು ಶಾಸಕರು ಏನ್ ಹೇಳಿದ್ರು, ಈ ಒಂದು ಎಲ್ಲ ಒಂದು ಗ್ಯಾರಂಟಿಗಳಿಂದ ಜನರಿಗೆ ಹೆಲ್ಪ್ ಆಗ್ತಾ ಇದಾವೋ ಇಲ್ವೋ, ಈ ಒಂದು ಕ್ವಶನ್ನ ಇಟ್ರು ಮೊದಲು. ಹಾಗಾದ್ರೆ ನಮ್ಗೆ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಯಾಕೆ ವೋಟ್ ಬೀಳಿಲ್ಲ, ಯಾಕೆ ನಮ್ಗೆ ಒಂದು ಆಯ್ಕೆಯನ್ನ ಮಾಡಲಿಲ್ಲ? 28 ಜಿಲ್ಲೆಗಳಲ್ಲಿ ಬರೀ ಒಂದು 9 ಜಿಲ್ಲೆಗಳಲ್ಲಿ ನಮ್ಮ ಮಾತ್ರ ಆಯ್ಕೆ ಮಾಡ್ಕೊಂಡಿದ್ದಾರೆ. ಒಂದು ಬಿಜೆಪಿ ಸರ್ಕಾರ ಇಲ್ಲಿ ಅಧಿಕಾರಕ್ಕೆ ಇಲ್ಲ ಅಂದ್ರೂ ಸಹಿತ ಅವರಿಗೆ 17 ಸೀಟ್ಗಳು ಸಿಕ್ಕಿರುವಂಥದ್ದು, ಇನ್ನು ಉಳಿದ 2 ಸೀಟ್ಗಳು JDSಗೆ ಕೊಟ್ಟಿರುವಂಥದ್ದು. ಹಾಗಾದ್ರೆ ನಮ್ಗೆ ಕಮ್ಮಿ ಬಿದ್ದಿದೆ, ನಾವು ಇಲ್ಲಂದ್ರೂ ಡಬಲ್ ಡಿಜಿಟ್ ನಂಬರ್ ಆದ್ರೂ ತಗೋಬೇಕಾಗಿತ್ತು, 20 ಸೀಟ್ಗಳಿಗಿಂತ ಹೆಚ್ಚಿನ ಸೀಟ್ಗಳನ್ನಾದ್ರೂ ನಾವು ಗೆಲ್ಲಬೇಕಾಗಿತ್ತು. ಸೊ ಆ ಒಂದು 20 ಸೀಟ್ಗಳಿಗಿಂತ ಹೆಚ್ಚಿನ ಸೀಟ್ಗಳನ್ನ ಗೆದ್ದಿದ್ದೆ ಆದ್ರೆ ಮೇಲೆ ಲೋಕಸಭಾ ಚುನಾವಣೆಯಲ್ಲಿ ನಾವೇ ಒಂದು ಆಯ್ಕೆ ಆಗ್ತಾ ಇದ್ವಿ, ನಾವೇ ಒಂದು ಪ್ರಮಾಣ ವಚನ ಸ್ವೀಕರಿಸಿ ನಾವೇ ಒಂದು ಅಧಿಕಾರಕ್ಕೆ ಬರ್ತಾ ಇದ್ವಿ ಅಂತ ಮಾಹಿತಿಯನ್ನ ಸಿದ್ದರಾಮಯ್ಯನವರಿಗೆ ಮುಂದೆ ಇಟ್ಟಾಗ ಇದು ಸಿದ್ದರಾಮಯ್ಯನವರು ಏನ್ ಹೇಳಿದ್ರು, ನೀವು ಕಳೆದ ಒಂದು 2019ರ ಚುನಾವಣೆಯಲ್ಲಿ ನೀವು ಗಮನಿಸಿದಾಗ ಕೇವಲ 28 ಜಿಲ್ಲೆಗಳಲ್ಲಿ ಒಂದೇ ಒಂದು ಜಿಲ್ಲೆ ಒಂದು ಆಯ್ಕೆ ಆಗಿತ್ತು. ಹಾಗಾದ್ರೆ ಈ ಒಂದು ಜಿಲ್ಲೆ ಒಂದು ಈಗ ನೋಡಿದ್ರೆ ಈ ಒಂದು 9 ಜಿಲ್ಲೆಗಳಲ್ಲಿ ನಾವು ಆಯ್ಕೆ ಆಗಿದ್ದೀವಿ. ಕಳೆದ ಒಂದು ಎಲೆಕ್ಷನ್ಗಿಂತ ಈ ಎಲೆಕ್ಷನ್ ಅಲ್ಲಿ ಜನರು ತುಂಬಾನೇ ನಂಬಿಕೆ ಇಟ್ಕೊಂಡು ಒಂದು 9 ಜಿಲ್ಲೆಗಳಲ್ಲಿ ಅಂದ್ರೆ 8+ ಜಿಲ್ಲೆಗಳಾಗಿದ್ದಾವೆ. ಆ ಒಂದು ಕ್ವಶನ್ ಅನ್ನ ನೀವು ಬಿಜೆಪಿದವರಿಗೆ ಇಡಬೇಕಾಗಿತ್ತು. ಯಾಕಂದ್ರೆ ಒಂದು ಬಿಜೆಪಿ ಕಡೆಯಿಂದ ನಾವು ಕಸ್ಕೊಂಡಂಗಾಗಿದೆ ಒಂದು ಸೀಟ್ಗಳನ್ನ ಅಂತ ಮಾಹಿತಿ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಜನರು ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ಸೊ ನಾವು ಈ 5 ಗ್ಯಾರಂಟಿಗಳನ್ನ ಬಂದ್ ಮಾಡಬಾರ್ದು ಅಂತ ಒಂದು ಮನವಿಯನ್ನ ಇವರು ಕೂಡ ಮಾಡ್ಕೊಂಡ್ರು. ಯಾಕಪ್ಪ ಅಂದ್ರೆ ಇದರಿಂದ ಜನರಿಗೆ ಹೆಲ್ಪ್ ಆಗ್ತಾ ಇದೆ. ಅಲ್ಲಿ ಒಂದು ಕಾಂಗ್ರೆಸ್ ಶಾಸಕರು ಏನಪ್ಪಾ ಅಂದ್ರು, ಈ ಒಂದು ಸ್ಕೀಮ್ಗಳಿಂದ ಜನರಿಗೆ ಅಮೌಂಟ್ ಹೋಗ್ತಾ ಇದಾವೋ ಇಲ್ವೋ ಇದನ್ನ ಮೊದಲು ನೀವು ಹೇಳಿ ಅಂತ ಮಾಹಿತಿ ಕೇಳಿದಾಗ ಒಂದು ಸಿದ್ದರಾಮಯ್ಯನವರು ಹೋದಾಗ್ಲೇನೆ ಈ ಒಂದು 9 ಜಿಲ್ಲೆಗಳಲ್ಲಿ ನಾವು ಆಯ್ಕೆ ಆಗಿರುವಂತದ್ದು. ಇಲ್ಲಪ್ಪ ಅಂದ್ರೆ ನಾವು ಕೇವಲ 1 ಅಥವಾ 2 ಜಿಲ್ಲೆಗಳಲ್ಲಿ ಆಯ್ಕೆ ಆಗ್ತಾ ಇದ್ವಿ. ಹಿಂದಿನ ಒಂದು ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಮಾಹಿತಿ ತಿಳ್ಕೊಂಡ್ರೆ ಈ ಒಂದು ಎಲೆಕ್ಷನಲ್ಲಿ ನಾವು ಎಷ್ಟೋ ಬೆಟ್ರು ಅಂತ ಮಾಹಿತಿ ಕೊಟ್ಟಿದ್ರು. ಸೊ ಹೀಗಾಗಿ ಈ ಒಂದು 5 ಗ್ಯಾರಂಟಿಗಳಲ್ಲಿ ನೀವು ಪಾರಾದ್ರೆ ವೀಕ್ಷಕರೇ, ನಾವು ಕೂಡ ಪಾರಾದ್ವಿ. 5 ಗ್ಯಾರಂಟಿ ಕೂಡ ಸತತವಾಗಿ ಕಂಟಿನ್ಯೂ ಆಗಿ ನಡೆಯುತ್ತೆ. ಸೊ ಯಾವಾಗ ಒಂದು ಡೆಡ್ ಆಗತ್ತೆ ಅನ್ನೋದನ್ನು ನಾನು ತಿಳಿಸ್ತಾ ಇರ್ತೀನಿ. ಅಂದರೆ ಸ್ಲೋಲಿ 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 ಇವರು ಏನಾದರೂ ಈ ಒಂದು ಯೋಜನೆಗಳನ್ನು ಒಂದು ಡೆಡ್ ಮಾಡ್ಬೋದು, ಕಮ್ಮಿ ಮಾಡ್ಬೋದು. ಆದರೆ ಒಮ್ಮೆಲೆ ಅಂತೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರು ಏನು ಹೇಳಿದ್ರು, ಇನ್ಮೇಲಿಂದ ಕಂಟಿನ್ಯೂ ಆಗತ್ತೆ. ಮತ್ತು ಏನಾದರೂ ಇದು ಡೆಡ್ ಆಗಲಿಕ್ಕೆ ಒಂದು ಸಂದರ್ಭ ಬಂದರೆ ಮೇಲಿನ ಶಾಸಕರು ಇನ್ನಷ್ಟು ಪ್ರೆಷರ್ ಹಾಕಿದ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ಮಹಾಲಕ್ಷ್ಮಿ ಯೋಜನೆ ಕಡೆ ಬಂದ್ಬಿಡೋಣ. ಈ ಒಂದು 5 ಗ್ಯಾರಂಟಿಗಳು ಕೂಡ ವೀಕ್ಷಕರೇ ಅವರು ಏನು ಬಂದ್ ಮಾಡೋ ಹಾಗಿಲ್ಲ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೀವೇನು ಖುಷಿನೇ ಇರ್ಬೋದು, ಅಮೌಂಟ್ ನಿಮಗೆ ಬರ್ತಾನೆ ಇರುತ್ತೆ. 11ನೇ ಕಂತಿನ ಹಣ ನಿಮ್ಗೆ ಬಂದಿಲ್ಲ ಅಂದರೆ ಕಮೆಂಟಲ್ಲಿ ಹೇಳಿ, ಬರ್ತಾ ಇರತ್ತೆ ವೀಕ್ಷಕರೇ. ಇವತ್ತು ಕೂಡ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಬರ್ತಾ ಇದ್ದಾವೆ, ವಿಡಿಯೋನ ನೋಡ್ಕೋಬೋದು. ಇವತ್ತಿನ ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಸೊ ಆ ಒಂದು ಜಿಲ್ಲೆ ಕೂಡ ನೋಡ್ಕೋಬೋದು. ಇಲ್ಲಿ ನೋಡಿ, ಈಗ ಮಹಾಲಕ್ಷ್ಮಿ ಯೋಜನೆ ಬಗ್ಗೆ ತುಂಬ ಮಹಿಳೆಯರು ಕನ್ಫ್ಯೂಷನ್ ಆಗಿರುವಂಥದ್ದು. ಯಾಕಪ್ಪ ಅಂದರೆ ಮಹಿಳೆಯರು ಆ ಒಂದು 1 ಲಕ್ಷ ರೂಪಾಯಿ ಸಿಗತ್ತೆ ಅಂದ್ಬಿಟ್ಟು ಅವ್ರು ಏನು ಹೇಳಿದರು ಎಲೆಕ್ಷನ್ನಲ್ಲಿ, ನಾವು ಏನಾದರೂ ಲೋಕಸಭಾ ಚುನಾವಣೆಯಲ್ಲಿ ಆಯ್ಕೆ ಆಗಿದ್ರೆ ಮಾತ್ರ ನಿಮಗೆ ಮಹಾಲಕ್ಷ್ಮಿ ಯೋಜನೆಯ ಮುಖಾಂತರ ತಲಾ ಪ್ರತಿ ಒಂದು ಮನೆಗೆ 1 ಲಕ್ಷ ರೂಪಾಯಿ ಹಣವನ್ನು ಕೊಡ್ತೇವೆ ಅಂತ ಮಾಹಿತಿ ಕೊಟ್ಟಿದ್ರು. ಸೊ ಹೀಗಾಗಿ 1 ಲಕ್ಷ ರೂಪಾಯಿ ಹಣ ನಿಮ್ಗೆ ಏನಾದರೂ ಬರಬೇಕಪ್ಪ ಅಂದರೆ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಬರಬೇಕಾಗಿತ್ತು. ಈಗಾಗಲೇ ರಿಸಲ್ಟ್ ಕೂಡ ಬಂದಿದೆ. BJPನೇ ಮತ್ತೊಂದು ಸಾರಿ ಹ್ಯಾಟ್ರಿಕ್ ಜಯವನ್ನು ಗಳಿಸಿರುವಂಥದ್ದು. ಒಂದು ಜವಾಹರ್ಲಾಲ್ ನೆಹರು ನಂತರದ 3 ಬಾರಿ ಕಂಟಿನ್ಯೂಸ್ ಆಗಿ ಒಂದು ಜವಾಹರ್ಲಾಲ್ ನೆಹರು ಅವರು ಕೂತಿದ್ರು ಒಂದು ಅಧಿಕಾರಕ್ಕೆ. ಅದರ ಬಳಿಕ ಈಗ ಮೋದಿಜಿ ಅವರೇ ಸತತ 3ನೇ ಬಾರಿ ಈ ಸಾರಿನೂ ಕೂಡ ಒಂದು ದಾಖಲೆಯನ್ನು ಸೃಷ್ಟಿ ಮಾಡಿದ್ದಾರೆ ಅಂತಲೇ ಅನ್ಬೋದು ವೀಕ್ಷಕರೇ. ಸೊ ಅವರು BJP ಸರ್ಕಾರ ಅಧಿಕಾರಕ್ಕೆ ಬಂದಿರುವಂಥದ್ದು. ಸೊ ಹೀಗಾಗಿ 1 ಲಕ್ಷ ರೂಪಾಯಿ ಹಣ ಯಾರಿಗೂ ಕೂಡ ಸಿಗೋದಿಲ್ಲ. ಸೊ ನೀವು ಸುಮ್ಮನೆ ಒಂದು ಪೋಸ್ಟ್ ಆಫೀಸ್ಗೆ ಒಂದು ಅಕೌಂಟ್ ಮಾಡಿಸ್ಲಿಕ್ಕೆ ಹೋಗೋದು, ಮತ್ತು ಗ್ರಾಮ ಒನ್ ಕರ್ನಾಟಕ ಒನ್ಗೆ ಹೋಗೋದು, 1 ಲಕ್ಷ ರೂಪಾಯಿ ಹಣ ನಮಗೆ ಸ್ಕೀಮ್ ಇದೆ ಅದನ್ನು ಮಾಡಿಸಿಕೊಡಿ ಅನ್ನೋದು. ಸೊ ಈ ಎಲ್ಲ ಮಾಹಿತಿಗಳು ಒಂದು ಕರ್ನಾಟಕ ಒನ್ ಒಂದು ಅಧಿಕಾರಿಗಳು ಏನಿರ್ತಾರಲ್ಲ, ಸೊ ಅಲ್ಲಿ ಒಂದು ಆಪರೇಟರ್ಗಳು ಒಂದು ಮಾಧ್ಯಮದಲ್ಲಿ ಚರ್ಚೆ ಮಾಡಿರುವಂಥದ್ದು. ಸೊ ಈ ರೀತಿಯಾಗಿ ಕೇಳ್ತಾ ಇದ್ದಾರೆ ಜನರಿಗೆ, ನೀವು ಆದಷ್ಟು ಮಾಧ್ಯಮದ ಮುಖಾಂತರ ತಿಳಿಸಿ. ಇನ್ನು ಆ ಜಾರಿಗೆ ಆಗಿಲ್ಲ, ಏನಾದರೂ ಕಾಂಗ್ರೆಸ್ ಸರ್ಕಾರ ಬಂದಿದ್ರೆ ಮಾತ್ರ ಜಾರಿ ಮಾಡ್ತಾ ಇದ್ರು ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಅದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ಸೊ ನೋಡಿ, ಆ ಒಂದು ಮಹಾಲಕ್ಷ್ಮಿ ಯೋಜನೆ ಜಾರಿ ಆಗಿಲ್ಲ. ಈ ಒಂದು 5 ಗ್ಯಾರಂಟಿಗಳು ಕೂಡ ಬರ್ತಾ ಇರತ್ತೆ. ಸೊ 5 ಗ್ಯಾರಂಟಿಗಳ ಬಗ್ಗೆ ಸಿದ್ದರಾಮಯ್ಯನವರು ಮೊದಲು ಹೇಳಿದ್ರು ಎಲೆಕ್ಷನ್ಗಿಂತ ಮುಂಚೆ, ನೀವೇನಾದರೂ ಲೋಕಸಭಾ ಚುನಾವಣೆಯಲ್ಲಿ ಆಯ್ಕೆ ಮಾಡಿದ್ರೆ ಈ ಒಂದು 5 ಗ್ಯಾರಂಟಿಗಳು ಜಾರಿನೇ ಇರ್ತವೆ, ಏನಾದರೂ ನೀವು ಆಯ್ಕೆ ಮಾಡಿಲ್ಲಪ್ಪ ಅಂದರೆ 5 ಗ್ಯಾರಂಟಿಗಳನ್ನ ನಾವು ಬಂದ್ ಮಾಡಿಬಿಡ್ತೀವಿ ಅಂತ ಕೂಡ ಮಾಹಿತಿ ಕೊಟ್ಟಿದ್ರು. ಸೊ ಅದೇ ಜನರಿಗೆ ಕನ್ಫ್ಯೂಷನ್ ಆಗಿರುವಂಥದ್ದು. ಸೊ ಅದನ್ನು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಆ ಒಂದು ಉತ್ತರ ಕೂಡ ಈಗಾಗಲೇ ಸಿದ್ದರಾಮಯ್ಯನವರು ಕೂಡ ಬಂದಿರುವಂಥದ್ದು. ಇನ್ನು ಮೇಲಿಂದ 5 ಗ್ಯಾರಂಟಿಗಳು ಕಂಟಿನ್ಯೂ ಆಗಿನೇ ಬರ್ತಾ ಇರತ್ತೆ, ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ ವೀಕ್ಷಕರೇ. ಸೊ ಆರಾಮಾಗಿರಿ, ಈ ಒಂದು ಯೋಜನೆಗಳು ನಿಮಗೆ ಲಾಭ ಆಗೇ ಆಗತ್ತೆ. ಆದರೆ ಇಲ್ಲಿ ಶಕ್ತಿ ಯೋಜನೆ ಮಾತ್ರ ಒಂದು ಸ್ವಲ್ಪ ಒಂದು ಮುಳು ಆಗತ್ತೆ ಅನ್ಸುತ್ತೆ. ಯಾಕಂದ್ರೆ ಅದರಿಂದ ಬಹಳಷ್ಟು ಅನಾನುಕೂಲನೂ ಕೂಡ ಆಗಿದೆ, ಗೌರ್ಮೆಂಟ್ಗೂ ಕೂಡ ಆಗಿದೆ, ಬಡ ಜನರಿಗೂ ಕೂಡ ಆಗಿದೆ. ಅಂದ್ರೆ ಹೊಟ್ಟೆ ತುಂಬಿಸ್ಕೊಳ್ಳೋರಿಗೆ, ಅಂದ್ರೆ ರಿಕ್ಷಾ ಚಾಲಕರಿಗೆ, ಒಂದು ಟಾಟಾ ಎಸಿಗಾರರಿಗೆ, ಇಂಥವರಿಗೆ ಒಂದು ಮತ್ತೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತು ವೃದ್ಧರಿಗೆ ಕುಂತ್ಕೊಳ್ಳಲು ಜಾಗವಿಲ್ಲ. ಒಂದು ಸರಿಯಾದ ಟೈಮ್ಗೆ ಒಂದು ಶಾಲೆಗೆ ಕಾಲೇಜ್ಗೆ ಹೋಗಲಿಕ್ಕೆ ಒಂದು ವಿದ್ಯಾರ್ಥಿಗಳಿಗೂ ಕೂಡ ಆಗ್ತಾ ಇಲ್ಲ. ಸೊ ಈ ರೀತಿಯಾದಂತಹ ಪ್ರಾಬ್ಲಮ್ಸ್ಗಳು ಕೂಡ ಉಂಟಾಗ್ತಾ ಇದೆ ನಮ್ಮ ರಾಜ್ಯದಲ್ಲಿ. ಸೊ ಅದಕ್ಕೋಸ್ಕರ ಶಕ್ತಿ ಯೋಜನೆ ಒಂದನ್ನು ಬಂದ್ ಮಾಡಿ ಅಂತಲೂ ಕೂಡ ಒಂದು ಬರ್ತಾ ಇರತ್ತೆ ಮಾಹಿತಿ. ಇದ್ರ ಬಗ್ಗೆ ಏನಾದರೂ ಬಂದ್ ಮಾಡುವಂತಹ ಮಾಹಿತಿ ನಿಟ್ಟಿನಲ್ಲಿ ಒಂದು ಅಧಿಕಾರಿಗಳು ಒಂದು ಕಾರ್ಯನಿರ್ವಹಿಸಿದ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನನಗೆ ಅನ್ಸುತ್ತೆ ಬಂದ್ ಮಾಡ್ತಾರಂತ. ಸೊ ಅದನ್ನು ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಇರಿ. ಒಂದು ನೋಟಿಫಿಕೇಶನ್ ಕೂಡ ಆಲ್ ಮಾಡ್ಕೊಳ್ಳಿ. ಅಲ್ಲಿಂದ ನಿಮಗೆ ಡೈರೆಕ್ಟ್ ಮುಖಾಂತರ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಅಲ್ಲಿಂದ ಡೈರೆಕ್ಟಾಗಿ ವಿಡಿಯೋನ ನೋಡಿಕೊಂಡು ಮಾಹಿತಿಯನ್ನು ಅರ್ಥ ಮಾಡ್ಕೋದಾಗಿರುತ್ತೆ ವೀಕ್ಷಕರೇ. ಸೊ ಇಷ್ಟು ಮಾಹಿತಿ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೇನೆ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಮುಖ್ಯವಾಗಿ ಅವರು ಕೂಡ ಗೊತ್ತಾಗಲಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬೈ ಫ್ರೆಂಡ್ಸ್.